ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಏನು ಹೇಳೋದು, ಬೇಜಾರು, boring boring boring, life is boring ಆಗಿಬಿಟ್ಟಿದೆ. ಅದೇ ಫ್ರೆಂಡ್ಸ್, ಆ್ಯಕ್ಚುಲಿ ಬಿಗ್ ಬಾಸ್ ನೋಡೋಣ ಅಂತ ಹೊರಟೆ. ಆ್ಯಕ್ಚುಲಿ ಮೊನ್ನೆ ಎಪಿಸೋಡಲ್ಲಿ ಶಿಶಿರ್ ಹೋಗ್ಬಿಟ್ಟ. ನನಗಿದು ಆಶ್ಚರ್ಯ ಆಗ್ಬಿಡ್ತು. ನಾನು ಹೋಗುವಂಥ ಕ್ಯಾಂಡಿಡೇಟೇ ಅಲ್ಲ, ಹೇಗೆ ಹೋಗ್ಬಿಟ್ಟ ಅಂತಾನೇ ಅರ್ಥ ಆಗ್ತಿಲ್ಲ. ಇತ್ತೀಚೆಗೆ ಸ್ವಲ್ಪ ಗುಂಪಲ್ಲಿರೋಕ್ಕೂ ಗೋವಿಂದ ಆದ ಅನಿಸುತ್ತೆ, ಅದಕ್ಕೆ ಹೋದ ಅನಿಸುತ್ತೆ. ಇಲ್ಲಿ ಅವ್ನು ಲಾಸ್ಟ್ ನಾನು ಅಂದ್ಕೊಂಡೆ ಅವ್ನು ಫಿನಾಲೆವರೆಗೂ ಬರ್ತಾನೆ ಅಂತ. ಇಷ್ಟು ಬೇಗ ಹೋಗ್ತಾನೆ ಅನ್ನೋ ಒಂದು ಇಮ್ಯಾಜಿನೇಷನು ಇರಲಿಲ್ಲ. ಏನೂ ಮಾಡೋಂಗಿಲ್ಲ, ಜನಗಳ ಓಟ್ ಮುಂದೆ ನಾವೇನು ಮಾತಾಡೋಂಗಿಲ್ಲ. ಪ್ಲಾಸ್ಟ್ರು. ಓಕೆ, ಬಾಯ್, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ನನ್ನ ಮಗಂಗೆ ಊಟ ಎಲ್ಲ ಮಾಡಿ ಸ್ವಲ್ಪ ಹಣ್ಣು ಕೊಟ್ಟು ತಿನ್ನಲಿ ಅಂತ ಏನು ಮಾಡಿದಾನೆ ನೋಡಿ. ಎಂಥದ ಮಗನೇ ಇದು? ಏನಿದಿಲ್ಲಲ್ಲ, ಇದೆಂತ ಹಣ್ಣು ಇಲ್ಲಲ್ಲ ಹಾಕಿಯಲ್ಲ? ಹಾಂ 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 ಅಂತದ ಹೇಳ್ತಾನೆ ಹೇಳ್ತಾನೆ ನಂಗಂತೂ ಅರ್ಥನೇ ಆಗ್ತಿಲ್ಲ ನೋಡಿ. ಇದೇ ಥರ ಇವಾಗ ಜೋಲಿಲಿ ಆಟ ಆಡೋದು ಕಲ್ತ್ಕೊಬಿಟ್ಟಾನೆ. ಬೆಳಗ್ಗೆ ಬಿದ್ದ ಆಟಾಡಿ ಆಟಾಡಿ ಹಿಂದೆ ಬಿದ್ದು ಹಿಂದ್ಗಡೆ ತಲೆಗೆ ಹೊಡ್ತಾ ಬಿತ್ತು, ಅಳಕ್ಕೆ ಶುರು ಮಾಡ್ದ. ಈಗ ಮತ್ತೆ ಅದನ್ನೇ ಕೇಳೋದು. ನೋಡಿ ನಮ್ಮ ಮನೆ, ಇದು ನಮ್ಮ ಮನೆ. ನಿಂತೋಯ್ತಲ್ವ ಮಗನೇ? ಹಾಂ, ಕುದುರೆ ಸುಸ್ತಾಯ್ತಂತ? ಓ ನೋಡು, ನೀನು ಒಂದು ಹೊಡ್ತ ಏಟ್ ಹೊಡೆದಿತ್ತು ನೋಡು, ಅದು ರೆಡಿಯಾಗಿ ರೆಡಿ ಆಗ್ಬಿಡ್ತು. ಅದಕ್ಕೆ ಅವಾಗ ಅವಾಗ ಕೀ ಕೊಡ್ತಾ ಇರ್ಬೇಕು ಮಗನೇ. ಹಂಗೆ ಆತ ರುಂಡ ಮುಂಡ ಬೇರೆ ಮಾಡ್ದಲ್ಲ ಮಗನೇ, ರುಂಡ ಮುಂಡ ಬೇರೆ ಮಾಡ್ಬಿಟ್ಟಲ್ಲ. ಎಂತ ಮಗನೇ ಅದು? ಎಂತ? ಛೀ, ಬಾಯಿಗೆ ಹಾಕ್ಬಾರ್ದು, ಬಾಯಿಗೆ ಹಾಕ್ಬಾರ್ದು. ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಒಂದು. ನೋಡಿ ಹೆಂಗೆ ಖಾಲಿ ಮಾಡ್ತಾನೆ ಅಷ್ಟು ಸುರ್ಗತ್ತಾನೆ ಒಂದೇ ಸರಿ. ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಮಗ ಏನು ಮಾಡ್ತಿದ್ದಾನೆ. ಸಂತೆ ನಡೀತಿದೆ, ಯಾವ್ದು ಬೇಕಾದ್ರೂ ತಗೋಬೋದು. ಸಿ, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ, ನೋಡಿದ್ರಾ? ಯಾರು ಹೇಳಿ? ಅದ್ರ ಮರ್ಯಾದೆ ಹೋಗೋದು ಏನಿದೆ.